Hi guys, welcome back to ManjulaSanjay YouTube channel. Guys, ಇವತ್ತು ಸಂಡೇ. ಸೊ ಹಾಗಾಗಿ ನಿಧಾನಕ್ಕೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ, ತಿಂಡಿ ಮುಗಿಸಿ, ಇವತ್ತು ನಮ್ಮ ಒಂದು ಕೊಪ್ಪಟ್ಟಿ ಬ್ಯಾಂಕಲ್ಲಿ ಒಂದು ಮೀಟಿಂಗ್ ಇತ್ತು. ಮೀಟಿಂಗ್ ಜೊತೆಗೆ ಎಲ್ಲರಿಗೂ ಯಾರೆಲ್ಲ ಸದಸ್ಯರಿರ್ತಾರೆ ಅವ್ರಿಗೆ ಸ್ವೀಟ್ ಮತ್ತು ಖಾರನ ಕೊಡುವುದು ಪದ್ಧತಿ. ವರ್ಷಕ್ಕೊಂದ್ಸಲ ಕೊಡ್ತಾರೆ. ಅದು ನಡೆಯೋದು ದಸರಾ ವಸ್ತು ಪ್ರದರ್ಶನ ಅಂದರೆ ಎಕ್ಸಿಬಿಷನ್ ಗ್ರೌಂಡಲ್ಲಿ. ಏಕೆಂದರೆ ಎಕ್ಸಿಬಿಷನ್ ಗ್ರೌಂಡ್ ತುಂಬ ದೊಡ್ಡದಾಗಿದೆ. ಸೊ ಈ ಥರ ಮೀಟಿಂಗ್ಸ್ ಎಲ್ಲ ಆರಾಮಾಗಿ ಮಾಡ್ಬೋದು. ಜೊತೆಗೆ ತುಂಬ ಜನ, ನನಗೆ ಗೊತ್ತಿರೋಂಗೆ ಒಂದು ಇಪ್ಪತ್ತು ಮೂವತ್ತು ಸಾವಿರ ಜನ ಇದ್ದಾರೆ ಮೆಂಬರ್ಸು. ಸೊ ಅವರೆಲ್ರಿಗೂ ಈ ಥರ ಸ್ವೀಟ್ಸು ಖಾರ ಎಲ್ಲ ಬೇರೆ ಕಡೆ ಎಲ್ಲೂ ಕೊಡೋಕ್ಕಾಗಲ್ಲ, ಇಲ್ಲಾದರೆ ಆರಾಮಾಗಿ ಕೊಡ್ಬೋದು. ಜೊತೆಗೆ ಮೆಂಬರ್ಸ್ ಯಾರೆಲ್ಲ ಇರ್ತಾರೋ ಅವರೊಂದು ಸಿಗ್ನೇಚರ್ ಕೂಡ ತೊಗೋತಾರೆ. ಸೊ ಹಾಗಾಗಿ ಇನ್ನು ಎಲ್ಲರೂ ಒಂದೊಂದು ಬಾಕ್ಸು ತರಬೇಕು ಅಂದರೆ ಮೆಂಬರ್ಸ್ ಯಾರು ಇರ್ತಾರೆ ಅವ್ರು ಹೋಗಬೇಕು. ಮೆಂಬರ್ಸ್ ಹೋಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟು ಯಾರು ಒಬ್ರು ಹೋಗಿ ಆ ಬುಕ್ಗಳೆಲ್ಲ ಕೊಟ್ಟು ಎಂಟ್ರಿ ಮಾಡಿಸಿ ತರ್ಬೋದಿತ್ತು. ಇನ್ನು ನಾನು ಹೇಗಿದ್ರು ಮನೇಲಿದ್ದೆ. ಸೊ ಸಂಡೇ ಬೇರೆ ಏನೂ ವರ್ಕ್ ಇರಲಿಲ್ಲ. ಕುತ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡೋದು ಬದಲು ಒಂದು ರೌಂಡ್ ಹೋಗೋಣ ಅಂತೇಳಿ ನಾನು ನನ್ನ ಮಗಳು ಬಂದ್ವಿ. ಸೊ ಇವತ್ತು ಸಂಡೇ ಆದ್ದರಿಂದ ಅಷ್ಟು ಜನ ಏನಿರಲಿಲ್ಲ. ಬಟ್ ಮಾರ್ಕೆಟ್ ರೋಡಿಗೆ ಬರ್ತಿದ್ದಂಗೆ ಫುಲ್ಲು ರಶ್ ಇತ್ತು, ಸ್ವಲ್ಪ ಅಂತೂ ರಶ್ ಇತ್ತು. ಇನ್ನು ನನ್ನ ಮಗಳು ಹಣ್ಣುಗಳು ನೋಡಿದ ತಕ್ಷಣ ತೊಗೊಳ್ಳೋಣ ಅಂತ ಹೇಳಿದ್ಲು. ಸೊ ಹಾಗಾಗಿ ಇದು ಮಾರ್ಕೆಟ್ ಆಪೋಸಿಟ್ ಇರುವಂಥದ್ದು. ದಾಳಿಂಬೆ ಆ್ಯಪಲ್ ಎರಡೂ ತೊಗೊಂಡು ಎರಡೂ ಚೆನ್ನಾಗಿತ್ತು. ಇನ್ನು ಡ್ರೈ ಫ್ರೂಟ್ಸ್ ಬೇರೆ ತೊಗೋಬೇಕಿತ್ತು ಅಂತ ಹೇಳಿ ಇದು ಇಂದಿರಾ ಕಫೆ ಹಿಂಭಾಗ ಬರುವಂಥದ್ದು ಡ್ರೈ ಫ್ರೂಟ್ಸು. ಇಲ್ಲಿ ಎಲ್ಲ ಥರ ಸ್ಪೈಸಸ್ ಐಟಮ್ಸ್ಗಳು ಚೆನ್ನಾಗಿ ಸಿಗುತ್ತೆ. ಅಂದರೆ ಪಲಾವ್ ಎಲೆ ಇರ್ಬೋದು, ಎಲ್ಲ ಥರ ಡ್ರೈ ಫ್ರೂಟ್ಸ್ ಇರ್ಬೋದು, ಮರಾಠಿ ಬೊಗ್ಗು, ಸೋಯಾಬೀನ್ಸು, ಕೆಲವೊಂದು ಐಟಮ್ಸ್ಗಳು ತುಂಬ ಚೆನ್ನಾಗಿರುತ್ತೆ. ಬೇರೆ ಕಡೆ ತೊಗೊಳ್ಳೋ ಇಲ್ಲಿ ಇವರು ಪರಿಚಯ ಇರೋದ್ರಿಂದ ಇಲ್ಲೇ ತೊಗೊಳ್ಳೋಣ ಅಂತೇಳಿ ನನಗೆ ಬೇಕಾಗಿದ್ದ ಒಂದು ಆರು ಏಳು ಐಟಮ್ಸ್ ಬೇಕಿತ್ತು, ಎಲ್ಲನೂ ತೊಗೊಂಡೆ. ಇನ್ನು ಎಲ್ಲ ತೊಗೊಂಡು ಅಲ್ಲಿಂದ ಎಕ್ಸಿಬಿಷನ್ ಗ್ರೌಂಡ್ಗೆ ಹೋಗಬೇಕಿತ್ತು. ನೋಡಿ, ದಸರಾ ಆದ್ದರಿಂದ ಎಲ್ಲ ಕಡೆ ಚೆನ್ನಾಗಿ ಲೈಟಿಂಗ್ಸ್ ಮಾಡಿದ್ದಾರೆ. ನೋಡೋಣ ಎಷ್ಟು ಗ್ರ್ಯಾಂಡಾಗಿ ಬರುತ್ತೆ ಈ ಸಲ ಲೈಟಿಂಗ್ಸ್ ಅನ್ನೋದು. ಇನ್ನು ಸರ್ಕಲಿಂದನೇ ಹೋಗಬೇಕು. ಸಂಡೇ ಆದ್ದರಿಂದ ಅಷ್ಟು ವೆಹಿಕಲ್ಸ್ ಏನಿಲ್ಲ, ಆರಾಮಾಗಿ ಹೋಗ್ಬೋದಿತ್ತು. ಮಳೆ ಗಿಳೆ ಬಂದರೆ ಸ್ವಲ್ಪ ಪ್ರಾಬ್ಲಮ್ ಅಷ್ಟೇ. ಈಗಂತೂ ಏನೂ ಹೇಳೋಕ್ಕಾಗಲ್ಲ, ಯಾವಾಗ ಬಿಸಿಲು ಬರುತ್ತೋ ಯಾವಾಗ ಮಳೆ ಬರುತ್ತೋ, ಅದಂತೂ ಬೇಜಾರು. ಇನ್ನು ಬರೋದು ಬಂದಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ. ಮಳೆ ಬರಲಿ ಬಿಸಿಲಿರಲಿ ಹೋಗಲೇಬೇಕಿತ್ತು. ಹೋಗೋಣ ಅಂಥೇಳಿ ಇನ್ನು ನಾನು ಸರ್ಕಲೆಲ್ಲ ಬಳಸ್ಕೊಂಡು ಆರಾಮಾಗಿ ಎಕ್ಸಿಬಿಷನ್ ಗ್ರೌಂಡ್ ಅಂತ ಹೊರಡೋಣ ಅಂಥೇಳಿ ಬಂದೆ. ಇವಾಗೇನು ಅಷ್ಟು ರಶ್ ಇಲ್ಲ. ಇನ್ನು ಆನೆ ಬರೋ ಟೈಮಲ್ಲಂತೂ ಫುಲ್ಲು ರಶ್ ಇರುತ್ತೆ. ನೋಡೋಣ, ಟೈಮ್ ಆದರೆ ಇವತ್ತು ಸಂಜೆ ಏನಾದರೂ ಇವಾಗ ಊರಿಗೋಗಿ ಬರೋಣ ಅನ್ನೋ ಪ್ಲ್ಯಾನಿಂಗ್ ಇದೆ. ಸೊ ಊರಿಗೋಗಿ ಬರಬೇಕಾದ್ರೆ ಏನಾದ್ರು ಟೈಮ್ ಆದರೆ ಸೊ ದಸರಾ ಗಜಪಡೆ ಏನಿದೆ ಸೊ ಅದೊಂದು ರೌಂಡ್ ನೋಡಿಕೊಂಡು ಹೋಗಬೇಕು. ನಾನು ಲಾಸ್ಟ್ ಟೈಮ್ ನೋಡಿದೆ, ಬಟ್ ನನ್ನ ಮಗಳು ಇನ್ನೂ ನೋಡಿಲ್ಲ. ಸೊ ಅವಳಿಗೊಂದ್ಸಲ ತೋರಿಸ್ಬೇಕು. ಇನ್ನು ಎಕ್ಸಿಬಿಷನ್ ಗ್ರೌಂಡ್ ಹತ್ರ ಬರ್ತಿದ್ದಂಗೆ ಈ ಒಂದು ಏನಿದೆ ರೋಡು, ಇದು ಯಾವಾಗಲೂ ಬ್ಯುಸಿ ರೋಡೇ. ಈಗಲೇ ಇಷ್ಟು ಬ್ಯುಸಿ ರೋಡಿದೆ, ಇನ್ನು ಎಕ್ಸಿಬಿಷನ್ ಸ್ಟಾರ್ಟ್ ಆದಮೇಲೆ ಇನ್ನೆಷ್ಟು ಬ್ಯುಸಿ ಆಗುತ್ತೋ ಗೊತ್ತಿಲ್ಲ. ಇವತ್ತು ಈ ಒಂದು ಫಂಕ್ಷನ್ಗೆ ಬರೋರು ಕೂಡ ತುಂಬ ಜನ ಇದೇ ರೂಟಲ್ಲಿ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಜಾಮ್ ಆಗಿದೆ. ವೆಹಿಕಲ್ ನಿಲ್ಲಿಸ್ಬಿಟ್ಟು ನೋಡಿ ನಡ್ಕೊಂಡು ಬರೋರು ಕೂಡ ಬರ್ತಾ ಇದ್ದಾರೆ. ಯಾಕಂದರೆ ಒಂದು ಮೂವತ್ತು ನಲ್ವತ್ತು ಸಾವಿರ ಜನವರೆಗೂ ಇರ್ಬೋದು. ಸೊ ಹಾಗಾಗಿ ರಶ್ ಇದೆ ಫುಲ್ಲು. ಇನ್ನು ನಾನು ಒಂದು ಕಡೆ ನೋಡಿ ನೀಟಾಗಿ ಪಾರ್ಕ್ ಮಾಡಬೇಕು. ಸೊ ಪಾರ್ಕ್ ಮಾಡಿಕೊಂಡು ಅಲ್ಲಿಂದ ನಡ್ಕೊಂಡು ಒಳಗಡೆ ಹೋಗೋಣ ಅಂತೇಳಿ ಹೊರಟೆ. ನೋಡಿ, ತುಂಬ ಜನ ಆಲ್ರೆಡಿ ಏನಿದೆ ಸ್ವೀಟ್ ಬಾಕ್ಸು ಮತ್ತು ಖಾರ ಬಾಕ್ಸು ತೊಗೊಂಡು ಹೋಗ್ತಾ ಇದ್ದಾರೆ. ಸಾಮಾನ್ಯವಾಗಿ ಬಾಂಬೆ ಟಿಫಾನೀಸ್ ಇರ್ಬೋದು, ಮಹಾಲಕ್ಷ್ಮಿ ಸ್ವೀಟ್ಸ್ ಇರ್ಬೋದು, ಈ ಥರ ಸ್ವೀಟ್ಸ್ಗಳಲ್ಲಿ ಮಿಕ್ಸ್ ಸ್ವೀಟ್ಸ್ಗಳನ್ನ ಕೊಡ್ತಾಯಿದ್ರು. ಈ ತ ಈ ಸಲ ಏನು ಮಾಡಿದ್ದಾರೆ ಏನೋ ಗೊತ್ತಿಲ್ಲ, ನೋಡೋಣ ಈ ಸಲ ಏನೇನಿದೆ, ಏನೇನು ಕೊಟ್ಟಿದ್ದಾರೆ ನೋಡೋಣ. ನೋಡಿ, ತುಂಬ ಜನ ತೊಗೊಂಡು ಹೋಗ್ತಿದ್ದಾರೋ ಹೋಗ್ತಿದ್ದಾರೆ, ಈಸ್ಕೊಳಕ್ಕೆ ಬರೋರು ಕೂಡ ಬರ್ತಿದ್ದಾರೆ. ಮತ್ತು ಹಿಂಭಾಗ ಮೀಟಿಂಗ್ ಕೂಡ ಇಟ್ಟಿದ್ದಾರೆ. ಇಲ್ಲಿ ಬೋರ್ಡ್ ಅಂತೂ ಚೆನ್ನಾಗಿ ಹಾಕಿದ್ದಾರೆ. ಸೊ ಯಾವ ಒಂದು ಪಾಸ್ಬುಕ್ ನಂಬರು ಎಲ್ಲಿ ಹೋಗಬೇಕು ಅನ್ನೋದು ಗೈಡೆನ್ಸ್ಗೆ ಚೆನ್ನಾಗಿ ಹಾಕಿದ್ದಾರೆ, ಇಲ್ಲಾಂದರೆ ಗೊತ್ತಾಗೋದಿಲ್ಲ. ಇನ್ನು ನನ್ನ ಪಾಸ್ಬುಕ್ ನೋಡಿ ನಾನು ಎಲ್ಲಿ ಹೋಗಬೇಕು ಅನ್ನೋದನ್ನ ಫಸ್ಟು ತಿಳ್ಕೊಳ್ಳೋಣ ಅಂತೇಳಿ ಬಂದೆ. ಇಷ್ಟು ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ನಲ್ವತ್ತೊಂಬತ್ತು ಸಾವಿರ ಇದೆ. ಹತ್ತತ್ರ ಐವತ್ತು ಸಾವಿರ ಜನ ಇರಬೇಕು ಹಾಗಾದರೆ ಮೆಂಬರ್ಸು. ಜನ ರಶ್ ಇದ್ದಾರೆ ಅಂದರೆ ಇದ್ದೇ ಇದೆ. ಒಂದೊಂದು ಅಂದರೆ ಇಷ್ಟಿಷ್ಟು ಸಾವಿರ ಜನಕ್ಕೆ ಒಂದೊಂದು ಬೂತಲ್ಲಿ ಅಂತ ಮಾಡಿದ್ದಾರೆ. ಹೊರಗಡೆನೇ ಮಾಡಿದ್ದಾರೆ, ಒಳಗಡೆ ಏನು ಮಾಡಿಲ್ಲ. ಹೊರಗಡೆನೇ ಸಾಕು ಇಷ್ಟು ಜನಕ್ಕೆ ಅಂತೇಳಿ. ನನಗೆ ಗೊತ್ತಿರೋ ಮಟ್ಟಿಗೆ ಮೆಂಬರ್ಸ್ ಎಲ್ಲರೂ ಏನು ಇಲ್ಲಿಗೆ ಬರಲ್ಲ. ಮನೆಯಲ್ಲಿ ಮೂರು ನಾಲ್ಕು ಜನ ಇದ್ದರೆ ಒಬ್ಬರು ಎಲ್ಲರದು ಪಾಸ್ಬುಕ್ ತೊಗೊಬಂದು ಎಂಟ್ರಿ ಮಾಡಿಸಿ ಅವರೇ ತೊಗೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ಬಂದರೆ ಜಾಗ ಅಂತೂ ಸಾಲಲ್ಲ. ಎಲ್ಲರೂ ಬರೋದು ಯಾವಾಗ ಅಂದರೆ ಎಲೆಕ್ಷನ್ ಇದ್ದಾಗ, ನವೆಂಬರಲ್ಲಿ ಏನೋ ಎಲೆಕ್ಷನ್ ಇದೆ ಅಂತ ಅಂತ ಇದ್ದಾರೆ, ಆವತ್ತಿಗೆ ತುಂಬ ರಶ್ ಇರುತ್ತೆ. ಸೊ ಇವತ್ತೇನಿಲ್ಲ. ಇನ್ನು ನಾನು ನನ್ನ ಒಂದು ನಂಬರ್, ಪಾಸ್ಬುಕ್ ನಂಬರೆಲ್ಲ ಬರ್ಸಿ ತೊಗೊಂಡೆ. ಈ ಸಲ ಕೊಡ್ತಾ ಇರೋದು ನಂದಿನಿ ಮೈಸೂರು ಪಾಕ್ ಪ್ಲಸ್ ನಂದಿನಿ ಅವ್ರದ್ದೇ ಒಂದು ಸಣ್ಣ ಮಿಕ್ಸರು. ಮಿಕ್ಸರ್ ಚೆನ್ನಾಗಿದೆ, ಸ್ವೀಟು ನೋಡಬೇಕು, ಮೈಸೂರು ಪಾಕ್ ಹೇಗಿರುತ್ತೋ ಗೊತ್ತಿಲ್ಲ. ಇನ್ನು ಹಿಂಭಾಗ ಬಂದು ಇದು ಕಾಫಿ ಟೀ ಕೂಡ ಕೊಡ್ತಾ ಇದ್ದಾರೆ, ಕಾಫಿ ಟೀ ಬಿಸ್ಕೆಟು. ಇಷ್ಟ ಇದ್ದವರು ಆರಾಮಾಗಿ ಬಂದು ಇಲ್ಲಿ ಕುಡಿಬೋದು. ಇದ್ರ ಹಿಂಭಾಗದಲ್ಲಿ ಮೀಟಿಂಗ್ ಕೂಡ ನಡೀತಾ ಇದೆ. ಸೊ ನಾನು ಕಾಫಿ ಟೀ ಏನು ಬೇಡ, ಮೀಟಿಂಗು ಒಂದು ಐದು ನಿಮಿಷ ನೋಡಿಕೊಂಡು ಅಲ್ಲಿಂದ ಇನ್ನು ಊರಿಗೆ ಹೋಗೋಣ ಅಂತೇಳಿ ಹೊರಟೆ. ಇನ್ನು ಇದು ಬಂದು ಆನಂದಾಶ್ರಮ ಇರುವಂತಹ ರೋಡು. ಇಲ್ಲಂತೂ ಯಾವಾಗಲೂ ರಶ್ ಇರುತ್ತೆ. ಇದು ಬೆಟ್ಟೆಪಾದಕ್ಕೆ ಹೋಗೋ ರೋಡು, ಮತ್ತು ಕಾಲೇಜ್ ಕೂಡ ಇದೆ. ಈ ಸರ್ಕಲಲ್ಲಿ ಓಡಾಡಬೇಕಾದ್ರೆ ಈ ಏರಿಯಾದಲ್ಲಿ ಅಂದರೆ ಈ ರೋಡಲ್ಲಿ ಪರ್ಟಿಕ್ಯುಲರಾಗಿ ನಿಧಾನಕ್ಕೆ ಓಡಾಡಬೇಕು.
ತುಂಬ ವೆಹಿಕಲ್ಸ್ ಇರುತ್ತೆ, ಜೊತೆಗೆ ದೊಡ್ಡ ದೊಡ್ಡ ವೆಹಿಕಲ್ಸು ಇಲ್ಲಿ ಮೇನ್ ರೋಡ್ ಆದ್ದರಿಂದ ಓಡಾಡುತ್ತೆ. ಯಾಕೆಂದರೆ ಇದು ನಂಜನಗೂಡಿಗೆ ಹೋಗೋ ಮೇನ್ ರೋಡು, ಬಂಡಿಪಾಳ್ಯಕ್ಕೆ ಹೋಗೋದು ತುಂಬ ಇರುತ್ತೆ. ಸೊ ಹಾಗಾಗಿ ನಿಧಾನಕ್ಕೆ ಬಂದರೆ ಸರಿ. ಇನ್ನು ಆರಾಮಾಗಿ ಊರಿಗೆ ಬಂದ್ವಿ. ಊರಲ್ಲಿ ಬರಬೇಕಾದ್ರೆ ಸ್ವಲ್ಪ ಬಿಸಿಲಿದೆ. ಇಲ್ಲಿ ಯಾವಾಗ ಬಿಸಿಲು ಬರುತ್ತೋ ಯಾವಾಗ ಮಳೆ ಬರುತ್ತೋ ಹೇಳೋಕ್ಕಾಗಲ್ಲ. ಏನೋ ಆರಾಮಾಗಿ ನಾನು ರೆಸ್ಟ್ ತೊಗೊಳ್ಳೋಣ ಅಂತೇಳಿ ಒನ್ ಅವರ್ ಮಲಗಿದ್ದೆ. ಮಲಗಿದ್ದಾದ್ಮೇಲೆ ಬಿಸಿ ಬಿಸಿ ಅನ್ನ ಜೊತೆಗೆ ಚಿಕನ್ ಚಾಪ್ಸ್ ಮಾಡಿಕೊಟ್ರು. ಕರೆಂಟ್ ಇರಲಿಲ್ಲ ಅಂತೇಳಿ ಒಳಕಲ್ಲಲ್ಲಿ ರುಬ್ಬಿ ಮಾಡಿರುವಂತಹ ಚಾಪ್ಸು ಟೇಸ್ಟ್ ಅಂತೂ ಸೂಪರಾಗಿತ್ತು. ಅಲ್ಲೇ ಊಟ ಮಾಡಿಕೊಂಡು ಆರಾಮಾಗಿ ಇನ್ನೊಂದು ನಿದ್ರೆ ಮಾಡಿಕೊಂಡು ಸಂಜೆ ಒಂದು ಐದು ಗಂಟೆ ಆಯಿತು. ಕಾಫಿ ಟೀನೂ ಮುಗಿಸ್ಕೊಂಡು ನನ್ನ ಮಗಳು ಚಾಪ್ಸ್ ತುಂಬ ಚೆನ್ನಾಗಿತ್ತು ಅಂತ ಅವಳು ಇಷ್ಟಪಟ್ಟಳು. ಹಾಗಾಗಿ ನಾನು ಇಷ್ಟಪಟ್ಟಿದ್ದೆ ಅಂತೇಳಿ ಇಬ್ರಿಗೂ ಸೇರಿದಂಗೆ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಅಲ್ಲಿಂದ ಇನ್ನು ಮಾರ್ಕೆಟ್ಗೆ ಹೋಗೋಣ ಒಂದು ರೌಂಡು ಅಂತೇಳಿ ಬಂದೆ. ಇನ್ನು ಮಾರ್ಕೆಟ್ ರೋಡ್ಗೆ ಹೋಗ್ತಿದ್ದಂಗೆ ಇನ್ನು ಆನೆ ನೋಡೋದಕ್ಕೆ ಅಂತೇಳಿ ತುಂಬ ಜನ ಆಲ್ರೆಡಿ ಬಂದು ನಿಂತಿದ್ದಾರೆ ಅನ್ನೋದು ಗೊತ್ತಾಯಿತು. ಇನ್ನು ನಾವು ಫಸ್ಟು ಕೇಳೋಣ ಎಷ್ಟೊತ್ತಾಗುತ್ತೆ ಏನು ಆನೆ ಬರೋದು, ಅದಾದಮೇಲೆ ಮಾರ್ಕೆಟ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಫಸ್ಟು ಕೇಳಿದ್ದಕ್ಕೆ ಅವರು ಇನ್ನೂ ಒನ್ ಅವರ್ ಮೇಲೆ ಆಗಬೋದು ಅಂತ ಹೇಳಿದ್ರು. ಯಾಕೆಂದರೆ ಸಾಮಾನ್ಯ ಅಲ್ಲಿ ತರಕಾರಿ ಮಾರೋರು ಇರ್ಬೋದು, ಹಣ್ಣುಗಳು ಮಾರೋರು ಇರ್ಬೋದು, ಡೈಲಿ ಯಾರು ಅಲ್ಲಿ ನೋಡ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಈ ಟೈಮಲ್ಲಿ ಬರುತ್ತೆ ಅಂತ. ಸೊ ಹಾಗಾಗಿ ಫಸ್ಟು ಅವ್ರನ್ನ ಕೇಳಿ ತಿಳ್ಕೊಂಡು ಅದಾದಮೇಲೆ ಫಸ್ಟು ನಾವು ಏನಿದೆ ಹೂವು ಹಣ್ಣು ನೋಡ್ಕೊಂಡು ಬರೋಣ ಒಂದು ರೌಂಡು, ಆಮೇಲೆ ಬೇಕಾದ್ರೆ ನಿಂತ್ಕೊಳ್ಳೋಣ ಅಂತೇಳಿ ಹೊರಟ್ವಿ. ಯಾಕೆಂದರೆ ಸುಮ್ಮನೆ ಇಲ್ಲೇ ನಿಂತ್ಕೊಂಡ್ರೆ ಟೈಮ್ ವೇಸ್ಟು. ಇವತ್ತು ಸಂಡೇ, ಹಾಗಾಗಿ ತುಂಬ ಜನ ಆನೆ ನೋಡೋದಕ್ಕೆ ಅಂತಲೇ ಬಂದಿದ್ದಾರೆ. ನೋಡಿ ಇಲ್ಲಿಂದನೇ ಎಷ್ಟು ಜನ ಇದ್ದಾರೆ. ಇನ್ನು ಪೂರ್ತಿ ಮುಂದ್ಗಡೆ ಸರ್ಕಲಲ್ಲೂ ತುಂಬ ಜನ ಇದ್ದಾರೆ, ಈ ಕಡೆ ಹಿಂದ್ಗಡೆನೂ ತುಂಬ ಜನ ಇದ್ದಾರೆ, ಮಕ್ಳುಗಳಿದ್ದಾರೆ. ಸೊ ಸಂಡೇ ಆದ್ದರಿಂದ ಸೊ ವರ್ಕ್ಗೂ ರಜಾ ಇದೆ, ಮಕ್ಳಿಗೆ ಸ್ಕೂಲು ಕಾಲೇಜೆಲ್ಲ ರಡ ರಜಾ ಇದೆ. ಹಾಗಾಗಿ ತುಂಬ ಜನ ಬಂದಿದ್ದಾರೆ. ಅವರು ಹೇಳ್ತಾಯಿದ್ರು ಸಂಡೇ ಆದ್ದರಿಂದ ತುಂಬ ಜನ ಇದ್ದಾರೆ ಅಂತ. ನಾನು ಲಾಸ್ಟ್ ಟೈಮು ಮಾರ್ನಿಂಗ್ ಟೈಮ್ ನೋಡಿದ್ದು, ಅವಾಗೇನು ಇಷ್ಟು ಜನ ಇರಲಿಲ್ಲ, ಇದರಲ್ಲಿ ಅರ್ಧನೂ ಇರಲಿಲ್ಲ, ಅಷ್ಟು ಕಡಿಮೆ ಇದ್ದರು. ಸೊ ನೋಡೋಣ ಗಜಪಡೆ ನಾನು ಆಲ್ರೆಡಿ ನೋಡಿದ್ದೀನಿ, ನನ್ನ ಮಗಳಿಗೆ ತೋರಿಸ್ಬೇಕು. ಸರಿ, ಬರೋಷ್ಟರಲ್ಲಿ ಏನಿದೆ ಒಂದು ರೌಂಡು ಮಾರ್ಕೆಟ್ ಒಳಗಡೆ ಹೋಗಿ ಬರೋಣ ಅಂತೇಳಿ ಸೊ ಫಟಾಫಟ್ ಅಂತೇಳಿ ಅಲ್ಲಿಂದ ಹೊರಟೆ. ಇನ್ನು ನನಗೆ ಬೇಕಾಗಿದ್ದು ಮೀನು, ಹೂವು, ಹೂಗೆ ಅಂತೇಳಿ ನಾನು ಸಾಮಾನ್ಯ ಮಾರ್ಕೆಟಿಗೆ ಬರೋದು. ನನ್ನ ಮಗಳು ಹಣ್ಣುಗಳು ಕೇಳಿದ್ಲು, ಸೊ ಬೆಳಗ್ಗೆನೇ ಹಣ್ಣುಗಳನ್ನ ತಗೊಟ್ಟಿದ್ದೆ, ಅದೇ ಚೆನ್ನಾಗಿತ್ತು. ಸೊ ಬೇರೆ ಇನ್ನೇನು ಬೇಡವಾಗಿತ್ತು. ತರಕಾರಿ ಕಡೆ ಹೋದರೆ ತರಕಾರಿ ಸೊಪ್ಪು ಕೂಡ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ಇತ್ತೀಚೆಗೆ ಅಂತೂ ಮನೆ ಮುಂದೆನೇ ಚೆನ್ನಾಗಿ ಬರ್ತಾ ಇದೆ. ಸೊ ಏನು ಬೇಕು ತರಕಾರಿ, ಯಾವ ಥರ ಸೊಪ್ಪುಗಳು ಬೇಕು ಪ್ರತಿಯೊಂದು ಅಲ್ಲೇ ಸಿಗುತ್ತೆ. ಸೊ ಹಾಗಾಗಿ ಇಲ್ಲಿಂದ ನಾನೇನು ಜಾಸ್ತಿ ತೊಗೊಂಡು ಹೋಗೋದಿಲ್ಲ.
ನೋಡಿ, ಹಣ್ಣುಗಳು ಕೂಡ ಎಲ್ಲ ಫ್ರೆಶ್ಶಾಗಿ ಚೆನ್ನಾಗಿ ತಂದು ಜೋಡಿಸಿದ್ದಾರೆ. ನೋಡಿದ ತಕ್ಷಣವೇ ಇದೆಲ್ಲ ಖುಷಿ ಆಗುತ್ತೆ. ಮಾರ್ಕೆಟ್ ಒಳಗಡೆ ಬಂದರೆ ಒಂದು ಐಟಮ್ ತೊಗೋಬೇಕು ಅಂದರೆ ಸೊ ಇದನ್ನೆಲ್ಲ ನೋಡಿದಾಗ ಸೊ ಕೆಲವೊಂದು ಐಟಮ್ಸ್ಗಳನ್ನ ಒಟ್ಟಿಗೆ ತೊಗೊಂಡೋಗ್ತೀವಿ. ಬಟ್ ಕೆಲವೊಂದು ಸಲ ನಾನು ಬೇರೆ ಕಡೆ ಎಲ್ಲೂ ರೌಂಡ್ಸ್ ಹೊಡೆಯೋದೇ ಇಲ್ಲ, ಡೈರೆಕ್ಟು ಹೂವು ಎಲ್ಲಿದೆ ಅಲ್ಲೇ ಹೋಗ್ತೀನಿ. ಸೊ ನನಗೇನು ಹೂವು ಬೇಕು ತೊಗೊಂಡು ಬರ್ತೀನಿ. ಇವತ್ತು ಹೂ ಮಾರ್ಕೆಟ್ ಕಡೆ ಎಲ್ಲ ಫುಲ್ ಡೆಕೋರೇಷನ್ ಅಂತೂ ಚೆನ್ನಾಗಿ ಮಾಡಿದ್ದಾರೆ. ಏನಕ್ಕೆ ಅಂತ ಗೊತ್ತಿಲ್ಲ. ಹೂ ಕಡೆ ಅಂತೂ ಅಷ್ಟು ಹೂ ಇಲ್ಲ ಈ ಸಲ. ಅಡುಗೆ ಮಾಡೋರು ಇನ್ನೂ ಅಡುಗೆ ಮಾಡ್ತಾ ಇದ್ದಾರೆ, ಊಟಕ್ಕೆ ಬಡಿಸ್ತಾ ಇದ್ದಾರೆ. ಸೊ ಆಲ್ರೆಡಿ ಊಟ ಎಲ್ಲ ಆಗಿ ಪಾತ್ರೆ ಎಲ್ಲ ತೊಳಿತಾ ಇದ್ದಾರೆ ಒಂದು ಕಡೆ. ಅಲಂಕಾರ ಅಂತೂ ತುಂಬ ಚೆನ್ನಾಗಿದೆ. ಏನಕ್ಕೆ ಅಂತ ವಿಚಾರಿಸೋದಕ್ಕೆ ಗಣಪತಿ ವಿಸರ್ಜನೆ ಆಗಿರೋದಕ್ಕೆ ಸೊ ಎಲ್ಲರೂ ಸೇರಿ ಅನ್ನದಾನ ಮಾಡಿದ್ದಾರೆ ಅನ್ನೋದು ಗೊತ್ತಾಯಿತು. ಸೊ ಈ ಕಡೆ ಯಾವ ಹೂವು ಇಲ್ಲ, ಹಿಂದ್ಗಡೆ ಮಾತ್ರ ಕೆಲವೊಂದು ಬಿಡಿ ಹೂಗಳಿದೆ. ರೋಸು ಸಾಮಂತಿಗೆ ಇವೆಲ್ಲ ಚೆನ್ನಾಗಿದೆ. ಇನ್ನೇನು ಮಾಡೋದು, ಅಲ್ಲೇ ತೊಗೊಳ್ಳೋಣ ಅಂಥೇಳಿ ರೆಗ್ಯುಲರಾಗಿ ನಾವೇನು ತೊಗೋತಿದ್ವಿ ಅಲ್ಲೇ ಈ ಫಂಕ್ಷನ್ ಎಲ್ಲ ಮಾಡಿರೋದು. ಮಳೆ ಬೇರೆ ಬಂದಿದೆ, ಸೊ ಎಲ್ಲ ಗಲೀಜು ಬೇರೆ ಆಗಿದೆ. ಆ ಕಡೆ ಅಂತೂ ಹೋಗೋಕ್ಕೆ ಆಗಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಇಲ್ಲೇ ಸ್ವಲ್ಪ ಬಿಡಿ ಹೂ ತೊಗೊಂಡು ಹೋಗೋಣ ಅಂತೇಳಿ ಈ ಕೈ ಹಿಂದ್ಗಡೆನೇ ಬಂದೆ. ರೋಸು ಸಾಮಂತಿಗೆ ಎರಡೂ ಚೆನ್ನಾಗಿತ್ತು. ಸೊ ಹಾಗಾಗಿ ಎರಡೂ ಒಂದು ಕಾಲು ಕಾಲು ಕೆ ಜಿ ತೊಗೊಳ್ಳೋಣ ಅಂತೇಳಿ ತೊಗೊಂಡೆ. ಯಾಕಂದರೆ ಅದೇ ನಮಗೆ ಒನ್ ವೀಕ್ ಮೇಲೆ ಬರುತ್ತೆ, ಇನ್ನು ನೆಕ್ಸ್ಟ್ ವೀಕ್ ನೋಡೋಣ ಅಂಥೇಳಿ ಅಲ್ಲಿಂದ ತೊಗೊಂಡು ಇನ್ನು ನಾನು ಡೈರೆಕ್ಟು ಗಾಡಿಗೆ ಏನಿದೆ ಎಲ್ಲನೂ ಹಾಕ್ಬಿಟ್ಟು ಅಲ್ಲಿಂದ ಆನೆ ನೋಡೋದಕ್ಕಂತ ಬಂದ್ವಿ. ಒಬ್ಬ ತುಂಬ ಜನ ಇದ್ದಾರೆ ಸರ್ಕಲಲ್ಲಿ. ಇನ್ನು ಎದುರುಗಡೆ ನಿಂತ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತೇಳಿ ಈ ಕಡೆಗೆ ಓಡಿ ಬಂದ್ವಿ. ಇಲ್ಲೂ ಜನ ಇದ್ದಾರೆ, ಬಟ್ ಡೈರೆಕ್ಟಾಗಿ ನೋಡ್ಬೋದು ಅಂತೇಳಿ. ಎಷ್ಟು ಜನ ಇದ್ದಾರೆ ನೋಡಿ, ಇವಾಗಲೇ ಇಷ್ಟು ಜನ ಆದರೆ ಇನ್ನು ದಸರಾ ಟೈಮಲ್ಲಿ ಎಷ್ಟು ಜನ ಇರ್ತಾರೋ ಗೊತ್ತಿಲ್ಲ. ಅಂತೂ ಇಂತೂ ಎಲ್ಲರೂ ವೆಯ್ಟ್ ಮಾಡ್ತಿದ್ರು. ಆನೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಫಸ್ಟ್ ಪೊಲೀಸ್ನವ್ರು ಬರ್ತಾರೆ, ಪೊಲೀಸ್ ಆದಮೇಲೆ ಆ ಬ್ರಷ್ ಏನಿದೆ ಕ್ಲೀನಿಂಗ್ದು ಅದು ಬರುತ್ತೆ. ಅದು ಬರ್ತಿದ್ದಂಗೆ ಕನ್ಫರ್ಮು ಆನೆ ಬರೋ ಟೈಮ್ ಆಯಿತು ಅಂಥೇಳಿ. ಇನ್ನು ಬರೋ ಆನೆಗಳು ಬರೋ ಸ್ಟಾರ್ಟ್ ಆಗ್ದಾಗನೇ ಎಲ್ಲರೂ ಕಿರ್ಚಕ್ಕೆ ಸ್ಟಾರ್ಟ್ ಮಾಡಿದ್ರು. ಕೆಲವರು ಭೀಮಾ ಅಂತ ಇದ್ರು, ಕೆಲವರು ಪ್ರಶಾಂತ ಅಂತ ಇದ್ರು, ಕೆಲವರು ಅಭಿಮನ್ಯು ಅಂತ ಹೇಳ್ತಾಯಿದ್ರು. ಭೀಮಾ ಅಂತ ಹೇಳಿದಾಗ ಭೀಮಾ ಏನೋ ಈ ಸಲ ಏನು ಸೊಂಡ್ಲೆತ್ತಿ ನಮಸ್ಕಾರ ಮಾಡಲಿಲ್ಲ. ಬಟ್ ಅಭಿಮನ್ಯು ಅಂತಿದ್ದಂಗೆ ಅಭಿಮನ್ಯು ಸೊಂಡ್ಲೆತ್ತಿ ನಮಸ್ಕಾರ ಮಾಡ್ತು. ಸೊ ಎಲ್ರಿಗೂ ತುಂಬ ಖುಷಿಯಾಯಿತು, ಎಲ್ಲರೂ ಜೋರಾಗಿ ಕಿರ್ಚ್ತಾಯಿದ್ರು. ಆಲ್ರೆಡಿ ಫ ಫಸ್ಟ್ ಟೈಮೇ ನೋಡಿದ್ದೆ, ಸಂಡೇನೇ ನಾನು ನೋಡಿದ್ದು ಮಾರ್ನಿಂಗ್ ಟೈಮಲ್ಲಿ. ಇಷ್ಟು ಜನ ಏನಿರಲಿಲ್ಲ, ಇಷ್ಟು ಮುಂದೆನೇ ನಾನು ನಿಂತ್ಕೊಂಡು ಎಲ್ಲ ಆನೆನೂ ನೋಡಿದ್ದೆ. ಈಗ ನನ್ನ ಮಗಳು ಅವಳು ನೋಡಿದ ತಕ್ಷಣ ಫುಲ್ ಖುಷಿಪಟ್ಲು. ಎರಡು ಹೆಣ್ಣಾನೆ, ಮಿಕ್ಕಿದ್ದೆಲ್ಲ ಇನ್ನು ಗಂಡಾನೆ.
ತುಂಬ ಹತ್ತಿರದಲ್ಲೇ ನೋಡಿದ್ವಿ. ಮಕ್ಕಳಂತೂ ತುಂಬ ಖುಷಿಪಟ್ಟರು. ನನಗೂ ನೋಡಿದ ತಕ್ಷಣ ಖುಷಿ ಆಯಿತು. ಲಾಸ್ಟ್ ಟೈಮು ಫೋಟೋಸು ವೀಡಿಯೋಸು ಅಷ್ಟು ಮಾಡಿರಲಿಲ್ಲ, ಬಟ್ ಇವತ್ತು ಫೋಟೋಸು ವೀಡಿಯೋಸು ಎಲ್ಲ ಚೆನ್ನಾಗಿ ತೊಗೊಂಡ್ವಿ. ಇದು ಅಭಿಮನ್ಯು ನೋಡಿ, ಅಭಿಮನ್ಯು ಅಂದ ತಕ್ಷಣ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಇದೆ. I think ಇದು ಲಾಸ್ಟ್ ಆನೆ ಅನಿಸುತ್ತೆ. ಇನ್ನು ಅದಾದಮೇಲೆ ಕುದುರೆ ಮೇಲೆ ಇರುವಂತಹ ಪೊಲೀಸ್ಗಳು. ಇನ್ನು ಇದು ಹೋಯಿತು ಅಂದರೆ ಇನ್ನು ಗಜಪಡೆದು ಏನಿದೆ ವಾಕಿಂಗ್ ಇಲ್ಲಿಗೆ ಮುಗೀತು. ಇನ್ನು ಪೂರ್ತಿ ರೋಡ್ ಇದೇನಿದೆ ಸಯ್ಯಾಜಿರಾವ್ ರೋಡು ಪೂರ್ತಿ ಎಲ್ಲ ಕಡೆ ಇಷ್ಟೇ ರಶ್ ಇದೆ. ಇವತ್ತಂತೂ ಸಂಡೇ ಆದ್ದರಿಂದ ತುಂಬ ಜನ ಇದ್ದಾರೆ. ಪೊಲೀಸ್ನವರು ಅದನ್ನೇ ಹೇಳ್ತಾಯಿದ್ರು, ಎಲ್ಲರೂ ಹಿಂದೆ ನಿಂತ್ಕೊಳ್ಳಿ, ಫೋನ್ ಟಾರ್ಚ್ ಆನ್ ಮಾಡಬೇಡಿ ದಯವಿಟ್ಟು ವೀಡಿಯೋ ಮಾಡಬೇಕಾದ್ರೆ ಅಂತ. ನಾನು ಅದನ್ನೇ ಲಾಸ್ಟ್ ಆನೆ ಅಂದ್ಕೊಂಡೆ, ಇನ್ನೂ ಇದೆ, ಇನ್ನೂ ಬರ್ತಾ ಇದೆ ನೋಡಿ. ಇಲ್ಲೂ ಹೆಣ್ಣಾನೆ ಇದೆ. ನಮಗಂತೂ ಯಾವ ಆನೆ ಏನು ಹೆಸರು ಅಂತ ಗೊತ್ತೇ ಆಗಲ್ಲ. ಭೀಮಾ ಒಂದು ಕಂಡುಹಿಡಿಬೋದು, ಅದು ಸ್ವಲ್ಪ ಕಲರ್ ಚೇಂಜಸ್ ಇದೆ ಅಂತೇಳಿ. ಅದನ್ನು ಬಿಟ್ಟರೆ ಬೇರೆ ಏನು ಯಾವ ಆನೆನೂ ಅದಕ್ಕೆ ಹೆಸರೇನು ಏನು ಅಂದರೆ ಗೊತ್ತಾಗೋದಿಲ್ಲ. ಬಟ್ ಇವರೆಲ್ರಿಗೂ ಕರೆಕ್ಟಾಗಿ ಅವರು ಆಯಾ ಆನೆ ಹೆಸ್ರುಗಳನ್ನೇ ಹೇಳ್ತಾಯಿದ್ರು. ಕೇಳೋದು ತುಂಬ ತುಂಬ ಜನ ಕೇಳ್ತಾಯಿದ್ರು ಅಲ್ಲಿ, ಈ ಆನೆ ಹೆಸ್ರೇನು, ಈ ಆನೆ ಹೆಸ್ರೇನು ಅಂತೇಳಿ. ಇನ್ನು ಆನೆ ನೋಡಿದ್ದಾಯಿತು ಅಂತೇಳಿ ಆರಾಮಾಗಿ ಮನೆಗೆ ಬಂದೆ.